Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇವತ್ತು ನಾವು ರುದ್ರಾಧ್ಯಾಯದ ನಾಲ್ಕನೇ ಅಧ್ಯಾಯದ ಅರ್ಥ ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಸ್ಸೀದಸಾದನಂ. ನಾವು ಶಿವನಿಗೆ ನಾವು ದಿನ ರುದ್ರಾಧ್ಯಾಯ ಕೇಳಿದ್ರೆ ಸಾಕು, ನಮಗೆ ಶಿವ ಕೇಳಿದ್ದನ್ನು ಕೊಡ್ತಾನೆ. ನಾವಿವಾಗ ನಾಲ್ಕನೇ ಅಧ್ಯಾಯದ ಅರ್ಥ ತಿಳ್ಕೊಳ್ಳೋಣ. ನಮ ಆವ್ಯಾದಿನೀಭ್ಯೋ ವಿದ್ಯಂತಿಭ್ಯಶ್ಚ ವೋ ನಮೋ ನಮ ಉಗಣಾಭ್ಯಸ್ಮತಿಭ್ಯಶ್ಚ ವೋ ನಮೋ ನಮೋ ಗೃತ್ಸೇಭ್ಯೋ ಗೃತ್ಸಪತಿಭ್ಯಶ್ಚ ವೋ ನಮೋ ನಮೋ ವ್ರಾತೇಭ್ಯೋ ವ್ರಾತಪತಿಭ್ಯಶ್ಚ ವೋ ನಮೋ ನಮೋ ಗಣೇಭ್ಯೋ ಗಣಪತಿಭ್ಯಶ್ಚ ವೋ ನಮೋ ನಮೋ ವಿರೂಪೇಭ್ಯೋ ವಿಶ್ವರೂಪೇಭ್ಯಶ್ಚ ವೋ ನಮೋ ನಮೋ ಮಹದ್ಭ್ಯಃ ಕ್ಷುಲ್ಲಕೇಭ್ಯಶ್ಚ ವೋ ನಮೋ ನಮೋ ರಥಿಭ್ಯೋ ರಥೇಭ್ಯಶ್ಚ ವೋ ನಮೋ ನಮೋ ರಥೇಭ್ಯೋ ರಥಪತಿಭ್ಯಶ್ಚ ವೋ ನಮೋ ನಮಃ ಸೇನಾಭ್ಯಃ ಸೇನಾನಿಭ್ಯಶ್ಚ ವೋ ನಮೋ ನಮಃ ಕ್ಷತ್ರುಭ್ಯಃ ಸಂಗೃಹೀತಭ್ಯಶ್ಚ ವೋ ನಮೋ ನಮಃ ಸ್ಥಕ್ಷಭ್ಯೋ ರಥಕಾರೇಭ್ಯಶ್ಚ ವೋ ನಮೋ ನಮಃ ಕುಲಾಲೇಭ್ಯಃ ಕರ್ಮಾರೇಭ್ಯಶ್ಚ ವೋ ನಮೋ ನಮಃ ಪುಂಜಿಷ್ಠೇಭ್ಯೋ ನಿಷಾದೇಭ್ಯಶ್ಚ ವೋ ನಮೋ ನಮಃ ಇಷುಕೃದ್ಭ್ಯೋ ಧನ್ವಾಕೃದ್ಭ್ಯಶ್ಚ ವೋ ನಮೋ ನಮಃ ಮೃಗಾಯಿಭ್ಯಶ್ಚ ನಿಭ್ಯಶ್ಚ ವೋ ನಮೋ ನಮಃ ಸ್ವಭ್ಯಃ ಸ್ವಪತಿಭ್ಯಶ್ಚ ವೋ ನಮಃ. ನಾವಿವತ್ತು ಅರ್ಥ ತಿಳ್ಕೊಳ್ಳೋಣ ನಾಲ್ಕನೇ ಅಧ್ಯಾಯದ್ದು. ಇವಾಗ ರುದ್ರಾಧ್ಯಾಯ ನಾಲ್ಕನೇ ಅಧ್ಯಾಯ ತಿಳ್ಕೊಂಡು ಅರ್ಥ ತಿಳ್ಕೊಳ್ಳೋಣ. ವಿವಿಧ ರೀತಿಯಲ್ಲಿ ಸರ್ವತ್ರ ತಾಗಬಲ್ಲ ಶಕ್ತಿಯುತನಿಗೆ ನಮನಗಳು. ಕೋಮಲ ಹಾಗೂ ಉಗ್ರಶಕ್ತಿಗಳ ಯಜಮಾನನಿಗೆ ನನ್ನ ನಮನಗಳು. ಜ್ಞಾನ ಸಂತೋಷಾರ್ಥಿಗಳು ಮತ್ತು ಅವರ ನಾಯಕರಿಗೆ ನನ್ನ ನಮನಗಳು. ವೈವಿಧ್ಯಮಯ ಗುಂಪುಗಳಲ್ಲಿರುವ ಹಾಗೂ ಅವರ ನಾಯಕನಾಗಿರುವವನಿಗೆ ನನ್ನ ನಮನಗಳು. ದೇವತೆಗಳ ಪರಿಚಾರಕರಲ್ಲಿ ಹಾಗೂ ಅವರ ಮುಖ್ಯರಲ್ಲಿ ಇರುವವನಿಗೆ ನನ್ನ ನಮನಗಳು. ಆಕಾರರಹಿತನಾಗಿಯೂ ಸಾರ್ವತ್ರಿಕ ರೂಪಗಳಲ್ಲಿ ಪ್ರಕಟಗೊಳ್ಳುವವನಿಗೆ ನನ್ನ ನಮನಗಳು. ಮುಖವಾದ ರೂಪದಲ್ಲಿ ದೀನ ರೂಪದಲ್ಲಿ ಪ್ರಕಟಗೊಳ್ಳುವವನಿಗೆ ನನ್ನ ನಮನಗಳು. ರಥದ ರೂಪದಲ್ಲಿ ಹಾಗೂ ರಥದ ಯಜಮಾನರ ರೂಪದಲ್ಲಿ ಇರುವವನಿಗೆ ನನ್ನ ನಮನಗಳು. ರಥದ ಆಕಾರ ಮತ್ತು ಅದರಲ್ಲಿದೆ ಇರುವ ಆಕಾರಗಳಲ್ಲಿರುವವನಿಗೆ ನನ್ನ ನಮನಗಳು. ಸೇನೆಯ ರೂಪದಲ್ಲಿ ಹಾಗೂ ಸೇನಾ ಮುಖ್ಯಸ್ಥರ ರೂಪದಲ್ಲಿ ಇರುವವನಿಗೆ ನನ್ನ ನಮನಗಳು. ತರಬೇಕಾದ ಸಾರಥಿ ಹಾಗೂ ತರಬೇತಿ ಪಡೆಯುತ್ತಿರುವ ಸಾರಥಿಗಳಲ್ಲಿರುವವನಿಗೆ ನನ್ನ ನಮನಗಳು. ಬಡಗಿ ಹಾಗೂ ರಥ ನಿರ್ಮಾಪಕರ ರೂಪದಲ್ಲಿರುವವನಿಗೆ ನನ್ನ ನಮನಗಳು. ಬಿಲ್ಲು ಬಾಣಗಳ ನಿರ್ಮಾಪಕ ಕಲಾವಿದ ರೂಪಿಗೆ ನನ್ನ ನಮನಗಳು. ಬೇಡ ರೂಪಿನಲ್ಲಿ ಬೇಡರ ಜನರಲ್ಲಿರುವವನಿಗೆ ನಮನಗಳು. ಬೇಟೆ ನಾಯಿಯಂತಿರುವ ಹಾಗೂ ಅವುಗಳನ್ನು ಪೋಷಿಸುವಲ್ಲಿ ಇರುವನಿಗೆ ನನ್ನ ನಮನಗಳು.
ಇವತ್ತು ನಾವು ನಾಲ್ಕನೇ ಅಧ್ಯಾಯದ ಅರ್ಥ ತಿಳ್ಕೊಂಡ್ವು. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ಇವತ್ತು ಸುಭಾಷಿತ: ವಾದ ಆ ಸಂದರ್ಭದಲ್ಲಿ ಗೆಲ್ಲುತ್ತದೆ, ವಾದ ವ್ಯಕ್ತಿತ್ವವನ್ನು ಕಳೆದುಕೊಳ್ಳುತ್ತದೆ. ತಾಳ್ಮೆ ಆ ಸಂದರ್ಭದಲ್ಲಿ ಸೋತರೂ ವ್ಯಕ್ತಿತ್ವವನ್ನು ಗೆಲ್ಲುತ್ತದೆ. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 3/1/2025ನೇ ಶುಕ್ರವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ, ತಿಥಿ ಚೌತಿ ರಾತ್ರಿ 12 ಗಂಟೆ 39 ನಿಮಿಷ, ನಕ್ಷತ್ರ ಧನಿಷ್ಠ ರಾತ್ರಿ 11 ಗಂಟೆ 47 ನಿಮಿಷ, ಮಳೆ ಪೂರ್ವಾಷಾಢ ಎರಡನೇ ಪಾದ. ರಾಹುಕಾಲ 11 ಗಂಟೆ 2 ನಿಮಿಷದಿಂದ 12 ಗಂಟೆ 28 ನಿಮಿಷ ತನಕ ಇದೆ. ಗುಳಿಕ ಕಾಲ 8:10ರಿಂದ 9:36 ತನಕ ಇದೆ. ಯಮಗಂಟೆ ಕಾಲ 3:09ರಿಂದ 4 ಗಂಟೆ 45 ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಯಾರು ಶಿವನ ರುದ್ರಾಧ್ಯಾಯ ಕೇಳ್ತೀರೋ ಅವರಿಗೆ ದಿನಾ ಒಂದೊಂದು ಬಿಲ್ಪತ್ರೆ ಇಡಿ, ದೇವರಿಗೆ ಕೇಳಿ, ನಿಮಗೆ ಕೇಳಿದ್ದನ್ನು ಶಿವ ಕೊಡ್ತಾನೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.